ಚಾಮರಾಜಪೇಟೆಯಲ್ಲಿ ನೀರಿಗಾಗಿ ಮಹಿಳೆ ಬಲಿಯಾದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೈಸೂರು ರಸ್ತೆಯನ್ನ ಬಂದ್ ಮಾಡಿ ಜನ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಹಜವಾಗಿ ಇಲ್ಲಿ ಯಾವಾಗ್ಲೂ ಕೂಡ ಅವರು ಜೀವವನ್ನ ಒತ್ತೆ ಇಟ್ಟೆ ಅಲ್ಲಿ ನೀರು ತೆಗೆದುಕೊಳ್ಬೇ ಹೋಗ್ಬೇಕು ಅಂತಹ ಪರಿಸ್ಥಿತಿ ಇದೆ. ತಮ್ಮ ಮಕ್ಕಳು, ತಮ್ಮ ಮನೆಯವರು ಅನ್ನುವಂತಹ ಕಾರಣಕ್ಕಾಗಿ ಕೆಲಸಕ್ಕೆ ಹೋಗುವಂತಹ ಮಹಿಳೆಯರು 3 ಗಂಟೆಯ ವೇಳೆಗೆ ಅಲ್ಲಿ ಹೋಗಿ ನೀರನ್ನ ಹಿಡಿದು ಮನೆಗೋಸ್ಕರ ಬರ್ತಾರೆ. ಆದ್ರೆ ಏನಾಗ್ತಾ ಇದೆ, ಸಾವಾಗುವಂತಹ ಘಟನೆಗಳು ನಡೀತಾ ಇದೆ. ಉದ್ರಿಕ್ತ ಜನರ ಕಂಟ್ರೋಲ್ಗೆ ಈಗಾಗಲೇ ಕೆಎಸ್ಆರ್ಪಿಯನ್ನ ನಿಯೋಜನೆ ಮಾಡಲಾಗಿದೆ. ರಸ್ತೆಯಲ್ಲಿ ಕೂತು ಮಹಿಳೆಯರು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಸ್ಥಳೀಯ ಶಾಸಕರಾಗಿರುವ ಜಮೀರ್ ಅಹ್ಮದ್ ಅವರು ಸ್ಥಳಕ್ಕೆ ಬರಬೇಕು ಅಂತ ಹೇಳಿ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಅಗತ್ಯ ಸೌಕರ್ಯವನ್ನ ಕಲ್ಪಿಸಿಲ್ಲ. ನಮ್ಗೆ ಬಂದಂತ ಸಂದರ್ಭದಲ್ಲಿ ನಾವು ಅವರು ವೋಟ್ನ ಸಂದರ್ಭದಲ್ಲಿ ಬಂದು ಭಿಕ್ಷೆ ಬೇಡ್ತಾರೆ, ಮತ ಕೊಡಿ ಅಂತ ಕೇಳ್ತಾರೆ. ಆದ್ರೆ ಇಲ್ಲಿ ಏನಾಗ್ತಾ ಇದೆ, ನಮ್ಗೆ ಬೇಕಾದಂತಹ ವ್ಯವಸ್ಥೆಯೇ ಇಲ್ಲ ಅನ್ನೋ ಆಕ್ರೋಶವನ್ನ ಜನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜನರ ಆಕ್ರೋಶ ಯಾವ ರೀತಿಯಾಗಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮುನಿರಾಜು ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮುನಿರಾಜು, ಈಗಾಗಲೇ ಸಾವು ಪ್ರತಿ ಬಾರಿ ಕೂಡ ಆಗ್ತಾ ಇದೆ. ಕಳೆದ ಹಲವು ವರ್ಷಗಳಲ್ಲಿ 4ನೇ ಸಾವಾಗಿರೋದು. ಪ್ರತಿದಿನ ಕೂಡ ತನ್ನ ಜೀವನ ಒತ್ತೆಟ್ಟೆ ನೀರನ್ನು ತೆಗೆದುಕೊಳ್ಬೇಕಾದ ಪರಿಸ್ಥಿತಿಯಲ್ಲಿ ಇರುವಂತಹ ಹಿನ್ನೆಲೆಯಲ್ಲಿ ಜನರ ಆಕ್ರೋಶದ ಕಟ್ಟೆ ಯಾವ ರೀತಿಯಾಗಿ ಭುಗಿಲೆದ್ದಿದೆ, ಜನರ ಆಗ್ರಹ ಬೇಡಿಕೆ ಏನು?
ನವಿತಾ, ಈಗಾಗಲೇ ಏನು ಆ ಮಹಿಳೆ ಸಾವನ್ನಪ್ಪಿದ ಬಳಿಕ ಈಗ ಇಲ್ಲಿನ ನಿವಾಸಿಗಳು ಎಲ್ಲರೂ ಕೂಡ ಒಂದು ರಸ್ತೆಗೆ ಬಂದು ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಈಗಾಗಲೇ ಮೈಸೂರು ರಸ್ತೆ ಏನಿದೆ, ಈ ಒಂದು ಮೈಸೂರು ರಸ್ತೆನ ಸಂಪೂರ್ಣವಾಗಿ ಬ್ಲಾಕ್ ಮಾಡಿರೋದನ್ನ ನಾವು ನೋಡಬಹುದು. ಇಲ್ಲಿ ಸುಮಾರು 200ಕ್ಕೂ ಹೆಚ್ಚು ಮಂದಿ ಇಲ್ಲಿನ ಸ್ಥಳೀಯ ನಿವಾಸಿಗಳು ಯಾರಿದ್ದಾರೆ ಎಲ್ಲರೂ ಕೂಡ ಇಲ್ಲಿ ರಸ್ತೆಯಲ್ಲೇ ಜಮಾಯಿಸಿ ಒಂದು ಪ್ರತಿಭಟನೆ ಕೂಡ ಮಾಡ್ತಾ ಇದ್ದಾರೆ. ಆ ಮಹಿಳೆ ಸಾವಿಗೆ ನ್ಯಾಯ ಸಿಗಬೇಕು, ಮತ್ತೆ ನಮಗೆ ಏನು ಅಗತ್ಯ ಮೂಲಭೂತ ಸೌಕರ್ಯ ಆಗಿರುವಂತಹ ನೀರು ಸರಿಯಾಗಿ ಸಿಗಬೇಕು, ಅಲ್ಲಿವರೆಗೂ ನಾವು ಇಲ್ಲಿಂದ ಎದ್ದು ಯಾರು ಕೂಡ ಮನೆಗೆ ವಾಪಸ್ ಹೋಗೋದಿಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಒಂದು ರಸ್ತೆಯಲ್ಲಿ ನಿಂತು ಪ್ರತಿಭಟನೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇರೋದು. ಏನು ಆನಂದಪುರದ ನಿವಾಸಿಗಳೇನಿದ್ರೆ ಎಲ್ಲರೂ ಕೂಡ ಈಗಾಗಲೇ ಈ ಒಂದು ಭಾಗದ ಎಲ್ಲಾ ಜನ ನಿವಾಸಿಗಳು ಕೂಡ ಒಂದು ರಸ್ತೆಗೆ ಆಗಮಿಸಿದರೆ, ಆದ್ರಿಂದ ಮೈಸೂರು ರಸ್ತೆ ಸಂಪೂರ್ಣವಾಗಿ ಬ್ಲಾಕ್ ಆಗಿದ್ದು ಎರಡೂ ಬದಿಯ ರಸ್ತೆ ಸಂಚಾರವನ್ನ ಈಗಾಗಲೇ ಪೊಲೀಸರು ಕೂಡ ನಿರ್ಬಂಧವನ್ನ ಮಾಡಿರುವಂತದ್ದು. ಮತ್ತೆ ಈ ಒಂದು ಪ್ರತಿಭಟನಾಕಾರರು ಏನಿದ್ರೆ ಅವರನ್ನ ಮನವೊಲಿಸುವಂತ ಕೆಲಸವನ್ನು ಕೂಡ ಈಗಾಗಲೇ ಪೊಲೀಸರು ಮಾಡಿದ್ದಾರೆ. ಆದ್ರೆ ಯಾರು ಕೂಡ ಪೊಲೀಸರ ಮನವೊಲಿಕೆಗೆ ಬಗ್ಗದೆ ಎಲ್ಲರೂ ಕೂಡ ರಸ್ತೆಯಲ್ಲಿ ನಿಂತು ಪ್ರತಿಭಟನೆ ಮಾಡುವಂತ ಕೆಲಸವನ್ನ ಈಗಲೂ ಕೂಡ ಮುಂದುವರಿಸಿದ್ದಾರೆ. ನಾವು ಈಗಲೂ ನೋಡಬಹುದು, ರಸ್ತೆಯಲ್ಲಿ ಇಲ್ಲಿನ ಮಹಿಳೆಯರು ಏನಿದ್ರೆ ಎಲ್ಲರೂ ಕೂಡ ರಸ್ತೆಯಲ್ಲೇ ಕುಳಿತು ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇಲ್ಲಿಗೆ ಸ್ಥಳೀಯ ಶಾಸಕ ಜಮೀರ್ ಅಹಮದ್ ಅವರು ಬರಲೇಬೇಕು, ನಮಗೆ ನ್ಯಾಯ ಕೊಡಿಸಬೇಕು ಅಂತೇಳಿ ಎಲ್ಲರೂ ಕೂಡ ಒಂದು ಒತ್ತಾಯವನ್ನು ಕೂಡ ಮಾಡ್ತಾ ಇರುವಂತದ್ದು. ಆದ್ರಿಂದ ಈಗ ಈ ಒಂದು ಏನು ಪ್ರತಿಭಟನೆ ಕಾವು ಹೆಚ್ಚಾಗ್ತಾ ಇದ್ದಂತೆ ಇಲ್ಲಿಗೆ ಕೆಎಸ್ಆರ್ಪಿ ತುಕಡಿಯನ್ನು ಕೂಡ ಈಗಾಗಲೇ ನಿಯೋಜನೆ ಮಾಡಲಾಗಿದ್ದು, ಹೆಚ್ಚುವರಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಈಗಾಗಲೇ ಇಲ್ಲಿ ಕಲ್ಪಿಸಿ ಒಂದು ಭದ್ರತೆಯನ್ನು ಕೂಡ ಕೈಗೊಂಡಿರುತ್ತದೆ. ಮತ್ತೆ ಇಲ್ಲಿ ಕೆಲವು ಮಹಿಳೆಯರಿದ್ರೆ ಅವರನ್ನು ಕೂಡ ಮಾತಾಡಿಸಬಹುದು. ಎಷ್ಟೊತ್ತಿಗೆ
ಕರೆಂಟ್ ಹೊಡೆದಿದೆ ಸರ್, ಮೋಟ್ರ್ ಹಾಕಿ ಹೋಗಿ ಕರೆಂಟ್ ಹೊಡೆದಿದೆ. ನೀ ಎರಡನೇ ಸಲ ನಮ್ಮ ಅಮ್ಮಗೆ ಆಗಿರೋದು, ಮೂರನೇ ಸಲ ತೀರೋಗಿದ್ದಾರೆ. ಎಲ್ಲ ಕರೆಂಟ್ ಬಾಕ್ಸ್ ಕೊಟ್ರೆ ನಮ್ಮಮ್ಮ ಯಾಕೆ ಸರ್ ಸಾಯ್ತಾವ್ರೆ? ಮನೆ ಕೆಲಸ ಮಾಡ್ತಾವ್ರೆ ನಮ್ಮಮ್ಮ. ಬೆಳಗ್ಗೆ ಹೋಗಿದ್ರೆ ಸಾಯಂಕಾಲ ಬರ್ತಾವ್ರೆ. ಅವ್ರಿಗೆ ಈ ಸತಿ ಸರ್ ಎಷ್ಟೋ ಸಲ ಅವ್ರ ಹತ್ರ ಹೇಳಿದ್ವಿ, ಯಾರೋ ಬಂದು ಕೇಳಿಲ್ಲ ನಮ್ಮನ್ನ. ಮನೆಗೆ ಮನೆಗೆಲ್ಲ ಕೊಟ್ರೆ ನಾವು ಯಾಕೆ ಸರ್ ಮೋಟ್ರ್ ಹಾಕಕ್ಕೆ ಆಚೆ ಬರ್ತೀವಿ? ಎಲ್ಲ ಓಟ್ ಕೇಳಕ್ ಮಾಡ್ರೆ ಮನೆಗೆ ಬಂದು ಮನೆಗೆ ನಿಂತ್ಕೊಂಡು ಕೇಳ್ತಾವ್ರೆ. ಏನಂದ್ರೆ ಪ್ರಶ್ನೆ ಅಂತ ಯಾರೋ ಬರಲ್ಲ ಸರ್ ಅವ್ರಿಗೆ ನಮ್ಗೆ ಹತ್ರ. ಇವಾಗ ಎಲ್ಲ ಒಂದೊಂದು ಬಾಕ್ಸ್, ಒಂದು ಮನೆಗೆ ಒಂದೊಂದು ಬಾಕ್ಸ್ ಹಾಕ್ತಾರೆ. ಯಾಕೆ ಸರ್ ನಮ್ಮಮ್ಮ ನಮ್ಮ ಮೋಟ್ರ್ ಹಾಕಿ ತೀರೋಗ್ತಾರೆ? ಎಷ್ಟೋ ಇನ್ನೊಂದು 4 ಸಲ ಆಗಿದೆ ಸರ್ ನಮ್ಮ ಮನೆ ಹತ್ರ ಈ ಥರ ಆಗಿರೋದು. 4 ಸಲ ತೀರೋಗಿದೆ, ಇಷ್ಟೋ ಸಲ ತೀರೋಗಿ ಬಂದು ಇವಾಗ ಇಲ್ಲಿ ನಿಂತ್ಕೊಂಡು ಕೂಡ ಅವ್ರು ಬಂದಿಲ್ಲ ಸರ್. ಅವ್ರನ್ನ ನಾವು ಓಟ್ ಹಾಕ್ಬೇಕಾ? ಅವ್ರನ್ನ ನಾವು ಜಯಿಸ್ಬೇಕಾ? ಏನು ಅವ್ರ ಮನೇಲಿ ಎಲ್ಲ ಚೆನ್ನಾಗಿದ್ರೆ ಸಾಕಲ್ಲ ಸರ್. ಓಟ್ ಅವ್ರ ಓಟ್ ಹೋಗ್ತಾರೆ ನೋಡು, ಅವ್ರು ಕೂಡ ಚೆನ್ನಾಗಿರ್ಬೇಕು ಸರ್. ಅವಾಗ ನಿಮ್ಗೆ ಓಟ್ ಸಿಗೋದು, ಇಲ್ಲಾಂದ್ರೆ ಸಿಗಲ್ಲ ಸರ್. ಅವ್ರು ಬರ್ಬೇಕು. ಇವಾಗ ಬಂದ್ರೆ ನಮ್ಮ ಅಮ್ಮಗೆ ನ್ಯಾಯ ಬೇಕು
ಮೊದಲು ಯಾರು ಬಂದು ಅದನ್ನ ರಿಪೇರಿ ಮಾಡೋದು ಕೆಲಸ ಮಾಡಿರ್ಲಿಲ್ವಾ ಅಂತೀನಿ.
ಸರ್. ಅವ್ರು ಬಂದು ಇಲ್ಲಿ ಮಾತಾಡ್ತಾರೆ ಸರ್, ಅವ್ರು ರಿಪೇರಿ ಮಾಡ್ತಾರೆ. ಅವರೇ ಬರಲ್ಲ, ಹೆಂಗ್ ಮಾಡ್ತಾರೆ ರಿಪೇರಿ? ಬಂದವ್ರು ಕೇಳ್ತಾ ತಾನೆ ಮಾಡ್ತಾರೆ ಸರ್. ಯಾರೋ ಬಂದು ಕೇಳ ಜಮಿ ಸರ್ ಇವಾಗ ಬರ್ಬೇಕು, ನಮ್ಮ ಅಮ್ಮಂಗೆ ನ್ಯಾಯ ಬೇಕು ಸರ್. ಮನೆ ಕೆಲಸ ನಮ್ಮ ಅಪ್ಪನೆಲ್ಲ ನಮ್ಮಮ್ಮ ಮಾತ್ರ ನಮ್ಗೆ, ನಮ್ಮ ಅಕ್ಕ ಇದು ಏನೇ ನನ್.
ಇದು ಸಂಬಂಧಪಟ್ಟ ಒಂದು ಅಧಿಕಾರಿ ಬಂದಿಲ್ಲ ಸರ್. 4 ಗಂಟೆಗೆ ಆಗಿದೆ, 4 ಗಂಟೆ ಆಗಿದೆ. ಇರು ಇರು ಇರು, ವಾ பேசு சொல்கிறாங்க ವಾ என்ன பேசுவா, ಮಾತಾಡಿ, ಪರವಾಗಿಲ್ಲ ಮಾತಾಡಿ பேசுனா சொல்லு இந்த மாதிரி இருக்குதுன்ட்டு.
ಈಗ ಮತ್ತೆ ಅದೇ ರೀತಿಯಾಗಿ ಸ್ಥಳೀಯ ನಿವಾಸಿ ಇದ್ರೆ ಸರ್, ಎಷ್ಟೊತ್ತಿಗೆ ಆಯ್ತು ಇನ್ಸಿಡೆಂಟ್?
4 ಗಂಟೆಗೆ ಆಯ್ತು ಸರ್. ನಮ್ಮ ಹೆಸರು ವಿನೋದ್ ಅಂತ. 4 ಗಂಟೆಗೆ ಆಗಿರೋದು. ಒಂದು ಸಂಬಂಧಪಟ್ಟ ಒಂದು ಅಧಿಕಾರಿ ಬಂದಿಲ್ಲ. ನಾವು ಎಸ್ ಅಲ್ಲಿ ಹೋಗಿ AWಗೆ ಹೇಳಿದ್ದೀವಿ, AEಗೆ ಹೇಳಿದ್ದೀವಿ. ಯಾರು ಆನಂದಪುರ ಎದುರು ಯಾರು ಒಬ್ಬರು ಬರಲ್ಲ. ಆನಂದಪುರ ಅದೇ ಅಲರ್ಜಿ ಥರ ಮಾಡ್ತಾ ಇದ್ದಾರೆ. ಓಟ್ ಕೇಳಕ್ಕೆ ಮಾತ್ರ ಎಲ್ಲರೂ ಬರ್ತಾರೆ, ಓಟ್ ತಗೊಳ್ತಾರೆ. ನಮಗೆ ನ್ಯಾಯ ಬೇಕು, ಏನ ಸಹಾಯ ಬೇಕು, ಕರೆಂಟನ್ನ ಮಾಡಿಕೊಡಿ ಸರ್, ನಾವು ಬಿಲ್ ಕಟ್ಕೊಳ್ತೀವಿ ಅಂದ್ರೇನು ನಾವು ಕಟ್ತೀವಪ್ಪ, ಇದ್ಮೇಲೆ ನೀವು ಕಟ್ಬೇಡ ಅಂತ ಹೇಳ್ತಾರೆ ಆ ಓಟ್ ತಗೊಳ್ಳೋ ಟೈಮಲ್ಲಿ. ಆಮೇಲೆ ಹೋಗ್ಬಿಟ್ರೆ ತಿರ್ಗಾ ನಮ್ಮ ಏನಂತ ಯಾರು ಒಬ್ಬರು ಕೇಳಲ್ಲ.
ಇದು ನವಿತಾ, ಇಲ್ಲಿನ ಸ್ಥಳೀಯ ನಿವಾಸಿಗಳು ಕೂಡ ಒಂದು ನ್ಯಾಯ ಬೇಕು ಅಂತೇಳಿ ಒಂದು ಆಗ್ರಹವನ್ನ ಮಾಡ್ತಾ ಇದ್ದಾರೆ ಸದ್ಯ.
Okay, thank you Muniraju ಡೀಟೇಲ್ಸ್ಗೆ. ನೋಡಿದ್ರಲ್ಲ, ಅವರ ಆಕ್ರೋಶ ಮಾತ್ರ ಅಲ್ಲ, ಅಲ್ಲಿ ಎಷ್ಟು ನೋವಿದೆ, ಎಷ್ಟು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇದಕ್ಕೆ ಬೆಲೆಯನ್ನ ತೆರಲೇಬೇಕಾಗುತ್ತೆ.